ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Cinema ವಿಷಯಕ್ಕೆ ಬಂದಾಗ ಇದೀಗ ದೊಡ್ಡ ಬಹು ನಿರೀಕ್ಷಿತ ಸಿನಿಮಾ ಒಂದು ತೆರೆಗೆ ಬರಲಿಕ್ಕೆ ಸಜ್ಜಾಗಿದೆ ಮತ್ತು ಅದರ ಒಂದು ತುಣುಕು ಕೂಡ ಇದೀಗ ರಿಲೀಸ್ ಆಗಿದೆ. ಅದೇ ರಾಮಾಯಣ. ನಮ್ಮ ಭಾರತ ದೇಶದ ಸಂಸ್ಕೃತಿ ಅಂತ ಹೇಳಿದಾಗ, ನಮ್ಮ ಭಾರತ ದೇಶದ ಅಸ್ಮಿತೆ ಅಂತ ಹೇಳಿದಾಗ ನಮಗೆ ಎರಡು ಕಥೆಗಳು ಮಹಾಗ್ರಂಥವಾಗುತ್ತೆ. ಅದು ರಾಮಾಯಣ ಮತ್ತು ಮಹಾಭಾರತ. ಮಹಾಭಾರತದಲ್ಲಿ ಬರುವಂಥ ಎಲ್ಲ ಪಾತ್ರಗಳು ಕೂಡ ಮಾಸ್ ಆಗಿರುತ್ತೆ, ನಿಮ್ಗೆ ಹೊಡಿಬಡಿ ಇರುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಆ ತತ್ವ ಕೂಡ ಇರುತ್ತೆ. ಆದರೆ ರಾಮಾಯಣಕ್ಕೆ ಬಂದಾಗ ರಾಮ ಮಾತ್ರ ಸೈಲೆಂಟ್ ಆಗಿರ್ತಾರೆ, ರಾಮ ಮಾತ್ರ ಒಂದು ಸ್ಯಾಕ್ರಿಫೈಸ್ ಆಗಿರ್ಬೋದು ಮತ್ತು ಧರ್ಮ ಶಾಸ್ತ್ರಗಳ ನಡುವೆ ಇರ್ತಾನೆ. ಯಾವಾಗ ರಾಮಾಯಣದಲ್ಲಿ ರಾವಣ ಎಂಟ್ರಿ ಆಗ್ತಾನಲ್ಲ, ಆಗ ರಾಮಾಯಣ ಕೂಡ ಮಾಸ್ ಆಗುತ್ತೆ, ಎಂಟರ್ಟೈನ್ಮೆಂಟ್ ಆಗುತ್ತೆ ಮತ್ತು ಧರ್ಮ ಮತ್ತು ಶಾಸ್ತ್ರಗಳ ನಡುವೆ ಒಂದು ತಿಕ್ಕಾಟ ಮತ್ತು ಧರ್ಮ ಮತ್ತು ಅನೀತಿಗಳ ನಡುವೆ ಒಂದು ತಿಕ್ಕಾಟ ಆಗುತ್ತೆ. ಅಂತ ಒಂದು ಸಿನಿಮಾ ಕತೆ ಎಲ್ಲಿ ಬಂದರೂ ಕೂಡ ಅದು ದೊಡ್ಡ ರೋಚಕತೆಗೆ ಮತ್ತು ಕೋಟಿ ಕೋಟಿ ಜನ ಅದನ್ನು ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಕೊಡ್ತಾರೆ. ನಮ್ಮ ಹಿಂದಿ ಟೆಲಿವಿಷನ್ ಸೀರಿಯಲಲ್ಲೂ ಕೂಡ ರಾಮಾಯಣ, ಮಹಾಭಾರತ ಮತ್ತು ಅನೇಕ ರೀತಿಯ ಈ ಮೈಥಾಲಜಿಕಲ್ ಸಿನಿಮಾ, ಮೈಥಾಲಜಿಕಲ್ ಕಥೆಯ ಒಂದು ಒಂದು ಸೀರಿಯಲ್ಗಳು ಬಂದಿದ್ವು. ಆದರೆ ಇದೀಗ ಸಿನಿಮಾವಾಗಿ ಮೊಟ್ಟ ಮೊದಲ ಬಾರಿಗೆ ಎರಡು ಪಾರ್ಟ್ ಆಗಿ ಬರುವಂಥ ರಾಮಾಯಣ ಸಿನಿಮಾ ಇದೆಯಲ್ಲ, ಅದು ಈಗ ಎಲ್ಲರ ಕುತೂಹಲಕ್ಕೆ ಮತ್ತು ಎಲ್ಲರೂ ಕೂಡ ತುದಿಗಾಲಲ್ಲಿ ಕಾದಿದ್ದಾರೆ. ಅದರಲ್ಲೂ ಒಂದು ವಿಶೇಷ ಅಂದರೆ ನಮ್ಮ ನೆಚ್ಚಿನ ಯಶ್ ಅವರು, ರಾಕಿಂಗ್ ಸ್ಟಾರ್ ಯಶ್ ಅವರು ರಾಮಾಯಣದಲ್ಲಿ ರಾವಣನ ಪಾತ್ರ ಮಾಡದಿದೆಯಲ್ಲ, ಅದು ಈಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ. ಜೊತೆಗೆ ಯಶ್ ಅಂದ ಕೂಡಲೇ ನಮ್ಮ KGF cinema 1 ಇರ್ಬೋದು, KGF cinema 2 ಇರ್ಬೋದು, ಅದಕ್ಕಿಂತ ದೊಡ್ಡದಾಗಿ ಬೆಳೆಯುವಂತೆ ಕನಸು ಕಂಡವರು ತಮ್ಮ ಸಿನಿಮಾವನ್ನು ಇಡೀ ಪ್ರಪಂಚದಾದ್ಯಂತ ನಮ್ಮ ಕನ್ನಡದ ಮೂಲಕ ತೋರಿಸ್ಬೇಕಂತ ಹೇಳ್ಕೊಟ್ಟಂತ ಒಬ್ಬ ವ್ಯಕ್ತಿ ಅದು ಯಾರಾದರೂ ಇದ್ದಾರಂದ್ರೆ ಅದು ಯಶ್ ಅವರಿಗೆ ಸಲ್ಲುತ್ತೆ, ಯಶ್ ಅವರಿಗೆ ಸಲ್ಲುತ್ತೆ. ಇದೀಗ ಯಶ್ ಅವರು ಎರಡು ಕಾರಣಕ್ಕಾಗಿ ಸುದ್ದಿ ಇದ್ದಾರೆ. ಅದೇನೆಂದ್ರೆ ಯಶ್ ಅವರು ರಾಮಾಯಣ ಸಿನಿಮಾದಲ್ಲಿ ರಾವಣನ ಪಾತ್ರ ಮಾಡ್ತಿದ್ರೆ, ಅಂದ್ರೆ ರಾಮಾಯಣದಲ್ಲಿ ರಾಮ ಎಷ್ಟು ಶಿಸ್ತುಬದ್ಧವಾಗಿ ತನ್ನ ರಾಜ್ಯವನ್ನ ಆಡಳಿತ ಮಾಡ್ತಾನೆ ಮತ್ತು ಶಿಸ್ತಾಗಿ ತನ್ನ ಒಂದು ರಾಜ್ಯಭಾರವನ್ನು ಮಾಡ್ತಾನಲ್ಲ, ಅದಕ್ಕೆ ವ್ಯತಿರಿಕ್ತವಾಗಿ ಮತ್ತು ಅತ್ಯಂತ ತತ್ವ ಶಾಸ್ತ್ರವನ್ನ ಬಲ್ಲಂತ ರಾವಣನ ಪಾತ್ರದಲ್ಲಿ ಎಂಗ್ರಿ ಮ್ಯಾನ್ ಆಗಿ ವಿಚಿತ್ರವಾದ ನಟನೆಯ ಮೂಲಕ ಇದೀಗ ಸದ್ದು ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ನೆಚ್ಚಿನ ಯಶ್ ಅವರು. ಆದರೆ ಇಲ್ಲಿ ಮತ್ತೊಂದನ್ನು ಗಮನಿಸಬೇಕಾದ ವಿಷಯ ಅಂದ್ರೆ, ಯಶ್ ಅವರು ಆಕ್ಟಿಂಗ್ ಮಾಡುವುದರ ಜೊತೆಗೆ ಒಂದು ವಿಲನ್ ಪಾತ್ರ ಅಥವಾ ಒಂದು ನೆಗೆಟಿವ್ ಶೇಡ್ ರೋಲ್ ಅನ್ನ ಮಾಡುವುದರ ಜೊತೆಗೆ ಮತ್ತೆ ಎರಡು ವಿಷಯಕ್ಕೆ ತಮ್ಮ ಹೆಸರನ್ನ ಮಾಡ್ಕೊಂಡಿದ್ದಾರೆ. ಅದೇನಂದ್ರೆ, ಸರಿಸುಮಾರು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿ, ಅದು ಎಲ್ಲ ಇರ್ಬೋದು, ಹಿಂದಿ ಇರ್ಬೋದು, ತೆಲುಗು ಇರ್ಬೋದು, ಅಥವಾ ನಮ್ಮ ಕನ್ನಡ ಇಂಡಸ್ಟ್ರಿ ಇರ್ಬೋದು, ತಮಿಳು ಇಂಡಸ್ಟ್ರಿ ಇರ್ಬೋದು, ಎಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ಜಾಸ್ತಿ ವೆಚ್ಚದಲ್ಲಿ ಅದು ನಿರ್ಮಾಣವಾಗ್ತಾ ಇದೆ ಅಂದ್ರೆ ಅದು ಈಗ ಆಗ್ತಾ ಇರುವಂತ, ತೆರೆಗೆ ಬರಲು ಸಜ್ಜಾಗಿರುವಂತ ರಾಮಾಯಣ ಸಿನಿಮಾ ಇದೆಯಲ್ಲ, ಅದು ಸರಿಸುಮಾರು 835 ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ನಿರ್ಮಾಣವಾಗ್ತಿದೆ. ಇದರ ಹಿಂದೆ ಕಲ್ಕಿ ಸಿನಿಮಾ ಕೂಡ, ಅಂದ್ರೆ ಕಲ್ಕಿಯಲ್ಲಿ ದೊಡ್ಡ ಒಂದು ಪಾತ್ರ ವರ್ಗ ಇತ್ತು, ಅಮಿತಾಬ್ ಬಚ್ಚನ್ ಇದ್ರು, ಪ್ರಭಾಸ್ ಇದ್ರು. ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ಇಟ್ಕೊಂಡಂತ ಸಿನಿಮಾ 600 ಕೋಟಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣವಾಗಿತ್ತು ಮತ್ತು ಅದರ ಕಲೆಕ್ಷನ್ ಕೂಡ ಅಷ್ಟಕ್ಕೆ ಸೀಮಿತವಾಗಿತ್ತು. ಅದು ದೊಡ್ಡ ಹಿಟ್ ಲಿಸ್ಟ್ಗೆ ಸೇರಿಲ್ಲ. ಆದರೆ ಇದೀಗ ರಾಮಾಯಣ ಸಿನಿಮಾ ಇದೆಯಲ್ಲ, ಅದು ಸರಿಸುಮಾರು 835 ಕೋಟಿ ಬಂಡವಾಳದಲ್ಲಿ ಸಿನಿಮಾ ನಿರ್ಮಾಣವಾಗ್ತಿದೆ. ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಾಸ್ಟ್ ಅಂದ್ರೆ ಅದು ಹೇಳ್ಕೊಳ್ಳುವಂತ ದೊಡ್ಡ ಸ್ಟಾರ್ ಇಲ್ಲ ಅಂದಿದ್ರು ಕೂಡ ರಣಬೀರ್ ಕಪೂರ್ ಅವರಿದ್ದಾರೆ. ರಣಬೀರ್ ಕಪೂರ್ ಈಗಾಗಲೇ ಒಂದು ದೊಡ್ಡ ಸಿನಿಮಾ ಅನಿಮಲ್ ಸಿನಿಮಾದಲ್ಲಿ ಹಿಟ್ ಅಂತ ಹಿಟ್ ಕೊಟ್ಟಂತ ಒಬ್ಬ ನಟ. ಅಂದ್ರೆ ನಾನು ಹೇಳಿದಂತ ಅಂದ್ರೆ ಅಮಿತಾಬ್ ಬಚ್ಚನ್, ಪ್ರಭಾಸ್ ಅಂತ ದೊಡ್ಡ ಲೆವೆಲ್ಗೆ ಇಲ್ಲ ಅಂದ್ರೂ ಕೂಡ, ಪ್ರಭಾಸ್ ಲೆವೆಲ್ಗೆ ಇಲ್ಲ ಅಂದ್ರೂ ಕೂಡ, ಅಮಿತಾಬ್ ಬಚ್ಚನ್ ಲೆವೆಲ್ಗೆ ಇಲ್ಲ ಅಂದ್ರೂ ಕೂಡ ರಣಬೀರ್ ಕಪೂರ್ ಅವರಿಗೆ ಅವರದೇ ಆದ ಫ್ಯಾನ್ ಬೇಸ್ ಇದೆ ಮತ್ತು ಅವರು ವರ್ಸಟೈಲ್ ಆಕ್ಟರ್ ಅಂತ ಹೇಳ್ಕೊಂಡ್ರು ಅವರಿದ್ದಾರೆ. ನಮ್ಮ ನ್ಯಾಷನಲ್ ಸ್ಟಾರ್ ಅಂತ ಯಶ್ ಅವರಿದ್ದಾರೆ. ಅವರು ಕೂಡ ಇಡೀ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಂಬರ್ 1 ಸ್ಥಾನವನ್ನು ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಹೆಜ್ಜೆ ಹಾಕಿದಂಥವ್ರು. ಜೊತೆಗೆ ಸಾಯಿ ಪಲ್ಲವಿ, ತಮಿಳಿನ ಒಂದು ಆಕ್ಟರ್ ಆದಂತ, ಅಂದ್ರೆ ತಮಿಳು ಇಂಡಸ್ಟ್ರಿಯಲ್ಲಿ ಅತ್ಯಂತ ದೊಡ್ಡ ಹೆಸರು ಮಾಡಿದಂತ ಸಾಯಿ ಪಲ್ಲವಿ ಇದ್ದಾರೆ. ಜೊತೆಗೆ ಮ್ಯೂಸಿಕ್ ಮಾಡಿದವರಂತ ಎ ಆರ್ ರೆಹಮಾನ್ ಅವರು ಇದಕ್ಕೆ ಮ್ಯೂಸಿಕ್ ಅನ್ನು ಮಾಡಿದರೆ. ಇದರ ಜೊತೆಗೆ ಮತ್ತೊಂದು ಗಮನಿಸಬೇಕಾದಂಥ ವಿಷಯ ಅಂದ್ರೆ, ಈ ಸಿನಿಮಾ ಸರಿಸುಮಾರು 835 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿದ್ರು ಕೂಡ ಈ ಸಿನಿಮಾಕ್ಕೆ ಬಂಡವಾಳ ಮತ್ತು ಪಾರ್ಟ್ನರ್ ಆಗಿ ವಹಿಸಿಕೊಂಡಂತವರು ನಮ್ಮ ಯಶ್ ಅವರು. ಹಾಗಾಗಿ ನಮ್ಮ ಯಶ್ ಅವರು ರಾವಣನ ಪಾತ್ರ ಮಾಡೋದ್ರ ಜೊತೆಗೆ ರಾಮಾಯಣ ಸಿನಿಮಾದಲ್ಲಿ ಇದೀಗ ನಿರ್ಮಾಪಕರಾಗಿಯೂ ಕೆಲಸ ಮಾಡ್ತಿದ್ದಾರೆ. ಅಂದ ಮಾತ್ರಕ್ಕೆ 835 ಕೋಟಿಯಲ್ಲಿ ಸುಮಾರು ಎಷ್ಟು ಪರ್ಸೆಂಟ್ ಹಣವನ್ನ ಸಿನಿಮಾಕ್ಕಾಗಿ ಹಾಕಿದ್ದಾರೆ ಎನ್ನುವುದು ಕೂಡ ಇದೀಗ ಕುತೂಹಲ ಆಗಿದೆ. ಒಂದಂತೂ ಸತ್ಯ, ರಾಮಾಯಣದಂತ ಒಂದು ದೊಡ್ಡ ಸಿನಿಮಾ ಅಥವಾ ನಮ್ಮ ನಮ್ಮ ಸಂಸ್ಕೃತಿಯ ಸಿನಿಮಾಕ್ಕೆ ಬಂಡವಾಳ ಹೂಡಿರುವಂತ ಯಶ್ ಅವರಿಗೆ ಒಂದು ಸೆಲ್ಯೂಟ್ ಅನ್ನ ಸಲ್ಲಲೇಬೇಕಾಗತ್ತೆ. ಜೊತೆಗೆ ಆ ಒಂದು ಸಿನಿಮಾ ಇದೆಯಲ್ಲ, ಆ ಸಿನಿಮಾದ ನಿರ್ಮಾಣದಲ್ಲಿ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ ಎನ್ನುವಂತ ಒಂದು ಪಾರ್ಟ್ನರ್ ಕೂಡ ಯಶ್ ಅವರು ಹೊತ್ಕೊಂಡಿದ್ದಾರೆ. ಹೀಗಾಗಿ ಯಶ್ ಅವರು ಇದೀಗ ಎಷ್ಟು 835 ಕೋಟಿ ಹಣವನ್ನು ಹಾಕಿದ್ರು, ಎಷ್ಟೇ ಲಾಭ ಅಂದ್ರೂ ಕೂಡ ಆ ಲಾಭದಲ್ಲಿ ಯಶ್ ಅವರ ಪಾತ್ರ ಕೂಡ ಇರುತ್ತೆ. ಹಾಗಾಗಿ ಒಂದು ವೇಳೆ 835 ಕೋಟಿ ವೆಚ್ಚದಲ್ಲಿ ಬಂಡವಾಳದಲ್ಲಿ ತಯಾರಾದಂತಹ ರಾಮಾಯಣ ಸಿನಿಮಾ ಸುಮಾರು 2000 3000 ಕೋಟಿಯನ್ನು ಗಳಿಸಿದ್ರೆ ಅದರಲ್ಲಿ 600ರಿಂದ 700 ಕೋಟಿ ಹಣ ಬರುವಂತ, ಯಶ್ ಅವರಿಗೆ ಬರುವಂತ ಎಲ್ಲ ಸಾಧ್ಯತೆ ಇದೆ ಅನ್ನೋದು ನಮಗೆ ಸಿಕ್ಕಂತ ಮಾಹಿತಿ ಇದೆ. ಇಲ್ಲಿ ಮತ್ತೊಂದನ್ನು ಗಮನಿಸಬೇಕು, ಅದೇನಂದ್ರೆ ಈ ಯಶ್ ನಿರ್ಮಾಣದ ಹಿಂದಿ ಸಿನಿಮಾ ಇಡೀ ಪ್ರಪಂಚದಾದ್ಯಂತ ಇದೇ ದೀಪಾವಳಿಗೆ ತೆರೆ ಕಾಣುತ್ತೆ. ಅಂದ್ರೆ 2020 ದೀಪಾವಳಿ ತೆರೆ ಕಾಣುತ್ತೆ. ಅದರ ಜೊತೆಗೆ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದವ್ರ ಬಗ್ಗೆ ಹೇಳಬೇಕಾಗತ್ತೆ. ನಿರ್ದೇಶನ ಮಾಡಿದವರು ನಿತೇಶ್ ತಿವಾರಿ ಅಂತ. ನಿತೇಶ್ ತಿವಾರಿ ಅವರು ಹತ್ತಾರು ಸಿನಿಮಾ ಮಾಡಿಲ್ಲ, ಮಾಡಿದ್ದು ಕೇವಲ ಬೆರಳೆಣಿಕೆಯಷ್ಟು ಸಿನಿಮಾ ಮಾತ್ರ. ಆದ್ರೆ ಒಂದೇ ಒಂದು ಸಿನಿಮಾ ದೊಡ್ಡ ಮಟ್ಟದ ಹಿಟ್ ಆಗುತ್ತೆ. ಅಮೀರ್ ಖಾನ್ ಅವರು ಆಕ್ಟ್ ಮಾಡಿದಂತ ದಂಗಲ್ ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ. ಸುಮಾರು 100-150 ಕೋಟಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣವಾಗುತ್ತೆ. ಅದು ಸರಿಸುಮಾರು 2,500 ಕೋಟಿಯಷ್ಟು ಹಣ ಗಳಿಸಿದೆ ಅಂದ್ರೆ ನಿತೀಶ್ ತಿವಾರಿ ಅವರ ಒಂದು ಎಂಟರ್ಟೈನ್ಮೆಂಟ್ ಪಲ್ಸ್ ಇದೆ, ಅದು ಜನರಿಗೆ ಅರ್ಥವಾಗಲೇಬೇಕಾಗತ್ತೆ. ಯಾಕಂದ್ರೆ ಒಂದು ಸಿನಿಮಾವನ್ನ, ದಂಗಲ್ ಎನ್ನುವಂತ ಸಿನಿಮಾವನ್ನ ಕುಸ್ತಿಗೆ ಬೇಸಿಟ್ಕೊಂಡ ಮಾಡಿದ ಸಿನಿಮಾ ಸರಿಸುಮಾರು 2,500 ಕೋಟಿ ಹಣ ಮಾಡುತ್ತಂದ್ರೆ ನಿತೇಶ್ ತಿವಾರಿ ಅವರಿಗೆ ಗೊತ್ತಿದೆ ಜನರನ್ನ ಯಾವ ತರ ಎಂಟರ್ಟೈನ್ಮೆಂಟ್ ಕೊಡಬೇಕು, ಜನರಿಗೆ ಏನನ್ನ ಹೇಳಿದ್ರೆ ಅವರು ಅರ್ಥ ಮಾಡ್ಕೋತಾರೆ ಮತ್ತು ಅದು ಬಂಡವಾಳ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಅವರಿಗೆ ಅತ್ಯಂತ ದೊಡ್ಡದಂತ ಬುದ್ಧಿವಂತಿಕೆ ಕೂಡ ಇದೆ. ಹಾಗಾಗಿ ಸುಮಾರು 2017-18ರಲ್ಲಿ KGF part 1 ತೆರೆ ಕಾಣುತ್ತೆ. ಅದಾದಂತ 4 ವರ್ಷ ವೇಟ್ ಮಾಡಿ KGF 2 ತೆರೆ ಕಾಣುತ್ತೆ. ಅದಾದ ನಂತರ ಈಗ 3.5 ವರ್ಷ ಆಗಿದೆ ಆ KGF 2 ತೆರೆ ಕಂಡು ಈಗ ಯಶ್ ಅವರ ಅತಿ ದೊಡ್ಡ ಸಿನಿಮಾ ತೆರೆಗೆ ಬರ್ಲಿಕ್ಕೆ ಸಜ್ಜಾಗಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಯಶ್ ಅವರಿಗೆ ಒಂದು ಕ್ಲಾರಿಟಿ ಇದೆ, ವರ್ಷಕ್ಕೆ 4 ಸಿನಿಮಾ ಮಾಡ್ಬೇಕಂತಿಲ್ಲ, ಆದ್ರೆ ಮಾಡಿದ ಸಿನಿಮಾ 10 ವರ್ಷಕ್ಕೊಂದು ಬಂದರೂ ಕೂಡ ಅದು ಜನರನ್ನು ತಲುಪಬೇಕು ಮತ್ತು ನಾವು ಹಾಕಿದ ಬಂಡವಾಳ ಬರಲೇಬೇಕಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಯಶ್ ಅವರು ದೊಡ್ಡದಾದಂತ ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ನೀವು ರಾಮಾಯಣ ಸಿನಿಮಾದ ಒಂದು ಗ್ಲಿಂಪ್ಸ್ ಅನ್ನು ನೋಡಿರ್ಬೋದು. 3 ನಿಮಿಷದ ಗ್ಲಿಂಪ್ಸ್ ನಲ್ಲಿ ಕೊನೆಯಲ್ಲಿ ಆ Ramayana the truth and the our story ಅಂತ ಬಂದಾಗ ಅಲ್ಲಿ ಕೆಳಗೆ ಸ್ಟಾರ್ ನಟರೆಲ್ಲ ಅಂದ್ರೆ ರಣಬೀರ್ ಕಪೂರ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಸಾಯಿ ಪಲ್ಲವಿ ಆಗಿರ್ಬೋದು, ವಿವೇಕ್ ಒಬೆರಾಯ್ ಆಗಿರ್ಬೋದು, ಸನ್ನಿ ಡಯಲ್ ಆಗಿರ್ಬೋದು, ಹೀಗೆ ಅನೇಕ ದೊಡ್ಡ ದೊಡ್ಡ ನಟರು ಅಲ್ಲಿ ತಮ್ಮ ತಮ್ಮ ಸಿಗ್ನೇಚರ್ ಅನ್ನು ಹಾಕಿದ್ದಾರೆ. ಆ ಎಲ್ಲಾ ಸಿಗ್ನೇಚರ್ ಕೂಡ ಇಂಗ್ಲಿಷ್ ನಲ್ಲಿದೆ, ಹೊರತುಪಡಿಸಿ ಯಶ್ ಅವರು ತಮ್ಮ ಸಿಗ್ನೇಚರ್ ಅನ್ನ, ತಮ್ಮ ಸಹಿಯನ್ನ ಕನ್ನಡದಲ್ಲಿ ಹಾಕಿದ್ದಾರೆ, ಯಶ್ ಅಂತ ಬರೆದಿದ್ದಾರೆ. ಹಾಗಾಗಿ ಯಶ್ ಅವರು ಎಲ್ಲೇ ಹೋದ್ರೂ ಕೂಡ ನಮ್ಮ ಬೆಂಗಳೂರಿನಲ್ಲಿರ್ಲಿ, ತಮಿಳುನಾಡಲ್ಲಿರ್ಲಿ, ಆಂಧ್ರದಲ್ಲಿರ್ಲಿ, ಅಥವಾ ಕೊಯಮತ್ತೂರಲ್ಲಿರ್ಲಿ, ಅಥವಾ ಕೇರಳದಲ್ಲಿರ್ಲಿ, ಅಥವಾ ಅಮೆರಿಕ, ಹೀಗೆ ಪ್ರಪಂಚದ ಬೇರೆ ಬೇರೆ ಕಡೆ ಹೋದ್ರೂ ಕೂಡ ಯಶ್ ಅವರು ತಮ್ಮ ಕನ್ನಡವನ್ನ ಎಲ್ಲೂ ಬಿಟ್ಕೊಂಡು ಹೋಗಿಲ್ಲ. ಹಾಗಾಗಿ ಯಶ್ ಅವರ ಈ ಸ್ಟೆಪ್ ಇದೆಯಲ್ಲ, ಯಶ್ ಅವರು ಅಂದ್ರೆ ರಾಮಾಯಣ ಸಿನಿಮಾದ ಕೊನೆಯಲ್ಲ ಗ್ಲಿಂಪ್ಸ್ ನ ಕೊನೆಯಲ್ಲಿ ಬರುವಂತಹ ಒಂದು ಸಿಗ್ನೇಚರ್ ಹಂತ ಇದೆಯಲ್ಲ, ಅಲ್ಲಿ ಯಶ್ ಅವರು ತಮ್ಮ ಸಿಗ್ನೇಚರ್ ನ ಕನ್ನಡದಲ್ಲಿ ಮಾಡುವ ಮುಖಾಂತರ ಕನ್ನಡವನ್ನ ಎಂದೂ ಮರ್ತಿಲ್ಲ, ಮರೆಯುವುದಿಲ್ಲ ಎನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನ ನಮ್ಮ ಅಭಿಮಾನಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಿನಿಮಾ ರಾಮಾಯಣ ಸಿನಿಮಾ ಯಾವ್ಯಾವ ಭಾಷೆಯಲ್ಲಿ ಬರುತ್ತೆ ಅನ್ನೋದು ಕೂಡ ಇದೀಗ ಕುತೂಹಲದ ಪ್ರಶ್ನೆಯಾಗಿದೆ. ಹಿಂದಿಯಲ್ಲಿ ಬಂದು ಹಿಂದಿಯಲ್ಲಿ ನಾವು ನೋಡ್ಬೇಕಾ ಅಥವಾ ಕನ್ನಡದಲ್ಲೂ ಅದರ ಡಬ್ಬಿಂಗ್ ವರ್ಷನ್ ಬರುತ್ತಾ? ಕನ್ನಡದಲ್ಲಿ ಡಬ್ಬಿಂಗ್ ಮಾಡಿದ್ರೆ ಯಶ್ ಅವರಂತೂ ಅವರೇ ಮಾಡ್ತಾರೆ ಅನ್ನೋದು ಕೂಡ ಆ ಸತ್ಯಕ್ಕೆ ಸನಿಹವಾಗತ್ತೆ. ಆದ್ರೆ ಒಂದೇ ಭಾಷೆಯಲ್ಲಿ ತೆರೆಕೊಂಡು ಅದೇ ಭಾಷೆಯಲ್ಲಿ ನಾವು ನೋಡ್ಬೇಕಾ ಅಥವಾ ಕನ್ನಡದ ನಿರ್ಮಾಪಕರಾದಂಥ ಯಶ್ ಅವರು ರಾಮಾಯಣದಲ್ಲಿ ಬಂಡವಾಳ ಹೂಡಿದ್ರಿಂದ ಯಶ್ ಅವರು ಕೂಡ ಸಪರೇಟ್ ಆಗಿ ಕನ್ನಡ ಡಬ್ ಮಾಡುವಂತ ಒಂದು ಸಾಧ್ಯತೆ ಇದೆ ಮತ್ತು ಕನ್ನಡಕ್ಕೆ ಕನ್ನಡದಲ್ಲೇ ಡಬ್ ಆಗಿ ಸಿನಿಮಾ ಬರುವಂತ ಎಲ್ಲಾ ಸಾಧ್ಯತೆ ಇದೆ ಅನ್ನೋದು ಕೂಡ ಇದೀಗ ನಮಗೆ ಸಿಕ್ಕಿರುವಂತ ಮಾಹಿತಿ ಇದೆ. ಏನೇ ಆಗಲಿ, ಕನ್ನಡದ ಸ್ಟಾರ್ ಒಬ್ರು ಇದೀಗ 3.5 ವರ್ಷಗಳ ನಂತರ ದೊಡ್ಡ ಅಮೌಂಟ್ ನಲ್ಲಿ ಬಂಡವಾಳವನ್ನು ಹಾಕಿ ದೊಡ್ಡ ಎಕ್ಸ್ಪೆರಿಮೆಂಟ್ಗೆ ಕೈ ಹಾಕಿದ್ದಾರೆ. ಯಶ್ ಅವರಿಗೆ ದೊಡ್ಡ ಯಶಸ್ಸು ಸಿಗ್ಲಿ, ಅದರಿಂದ ನೂರಾರು ನೂರಾರು ಇಂಥ ಮೈಥಾಲಜಿಕಲ್ ಸಿನಿಮಾಗಳು ಬರಲಿ. ಇದೀಗ 2025 ದೀಪಾವಳಿಗೆ ಪಾರ್ಟ್ 1 ಬರುತ್ತೆ, 2026 ದೀಪಾವಳಿಗೆ ಪಾರ್ಟ್ 2 ಬರುತ್ತೆ. ಅಂದ್ರೆ The war will end the war ಅಂತ ಇದೆಯಾ, ಒಂದು ಹೆಡ್ಲೈನ್ ಇದೆಯಲ್ಲ. ಹಾಗಾಗಿ ರಾಮಾಯಣದ ಸಂಪೂರ್ಣ ಒಂದು ಪೀಠಿಕೆ ಒಂದು ಅರ್ಥ ಆಗ್ಬೇಕಂದ್ರೆ ಅದು ಒಂದು ಪಾರ್ಟ್ 3 ತಾಸಲ್ಲಾಗಲ್ಲ. ಹಾಗಾಗಿ ಇದಕ್ಕೊಂದು ದೊಡ್ಡ ಒಂದು ಪಾರ್ಟ್ 2 ಪಾರ್ಟ್ 1 ಬೇಕಾಗುತ್ತೆ. ಹಾಗಾಗಿ 6 ಗಂಟೆಗಳ ಒಂದು ಅವಧಿಯ ಸಂಪೂರ್ಣ ರಾಮಾಯಣ ನಮಗೆ ತೋರಿಸಲಿಕ್ಕೆ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ ಓನರ್ ಆಗಿರುವಂತಹ ಯಶ್ ಅವರು ಮತ್ತು ಮಲ್ಹೋತ್ರಾ ಟೀಮ್ ಇದೀಗ ನಮ್ಮ ಮುಂದೆ ಸಿನಿಮಾವನ್ನು ನೀಡಲಿಕ್ಕೆ ಸಜ್ಜಾಗಿದೆ. ಇದಾದ ನಂತರ ಯಶ್ ಅವರ ಮತ್ತೊಂದು ಸಿನಿಮಾ ಬರುತ್ತೆ 2026ರಲ್ಲಿ, ಅಂದ್ರೆ ಮಾರ್ಚ್ 3ಕ್ಕೆ, ಮಾರ್ಚ್ 19ಕ್ಕೆ ಯಶ್ ಅವರ ಟಾಕ್ಸಿಕ್ ಕೂಡ ಬರುತ್ತೆ. ಹಾಗಾಗಿ 2025 2026ರಲ್ಲಿ ಬರೋಬ್ಬರಿ 3 ಸಿನಿಮಾ ಅಂದ್ರೆ ಮೊದಲ ಬಾರಿಗೆ ರಾಮಾಯಣ ಪಾರ್ಟ್ 1 ಬರುತ್ತೆ. ಅದಾದ ನಂತರ 19 ಮಾರ್ಚ್ಗೆ ಟಾಕ್ಸಿಕ್ ಬರುತ್ತೆ. ಅದಾದ ನಂತರ 2026ಕ್ಕೆ ಮತ್ತೆ ದೀಪಾವಳಿಗೆ ಪಾರ್ಟ್ 2 ರಾಮಾಯಣ ಬರುತ್ತೆ. ಹೀಗಾಗಿ ಯಶ್ ಅವರಿಗೆ ಇದೀಗ ಎಲ್ಲ ಕಡೆ ಬೇಡಿಕೆಯಾಗುವಂತ ಅಥವಾ ಅವರಿಗೆ ಬೇಡಿಕೆ ಹುಟ್ಟು ಹಾಕುವಂತ ಸನ್ನಿವೇಶ ಎದುರಾಗುತ್ತೆ. ರಾಮಾಯಣ ಏನಾದರೂ ಒಂದು ವೇಳೆ ಹಿಟ್ಟಾದ್ರೆ ಯಶ್ ಅವರು ಇದೀಗ ದೊಡ್ಡ ಸ್ಟಾರ್ ಆಗಿ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈಗಾಗಲೇ ಬೆಳೆದಿದ್ದಾರೆ, ಆದರೆ ಅವರು ನಂಬರ್ 1, ಇಂಡಿಯಾದಲ್ಲಿ ನಂಬರ್ 1 ಸ್ಟಾರ್ ಆಗಿ ಮಿಂಚುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುವುದು ನಮಗೆ ಸಿಕ್ಕಂತ ಮಾಹಿತಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.